ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಟಿ ಬಿ ಪುಟ್ಟರಾಜು ಅಂತ ಹೇಳ್ಬಿಟ್ಟು, ನಿವೃತ್ತ ಪ್ರಾಧ್ಯಾಪಕರು, ಕೃಷಿ ವಿಶ್ವವಿದ್ಯಾನಿಲಯ, GKVK Bengaluru. ಸ್ನೇಹಿತರೆ, ಈಗ ನೀವು ನೋಡ್ತಾ ಇದ್ದೀರಿ, ಇಲ್ಲೊಂದು ತೆಂಗಿನ ಮರ ಸಾಕಷ್ಟು ಡ್ಯಾಮೇಜ್ ಆಗಿದೆ. ಇದು ಯಾಕೆ ಡ್ಯಾಮೇಜ್ ಆಗಿದೆ ಅಂತಂದರೆ, ಇದಕ್ಕೆ ಕೆಂಪು ದುಂಬಿ ಏನು ಡ್ಯಾಮೇಜ್ ಮಾಡ್ತದೆ. ಇದು ಮೊದಲು ಏನು ಮಾಡ್ತಿತ್ತು ಅಂದರೆ, ಒಂದು ದುಂಬಿ ಏನು ಮಾಡ್ತದೆ, ಯಾವುದೋ ಒಂದು ಡ್ಯಾಮೇಜ್ ಆಗಿರೋ ಜಾಗದಲ್ಲಿ ಸುಮಾರು 200ರಿಂದ 300 ಮೊಟ್ಟೆ ಇಟ್ಬಿಡುತ್ತೆ. ಆ ಮೊಟ್ಟೆಗಳು ಮರಿಯಾಗಿ ಈಚೆ ಬಂದ ಮೇಲೆ ಎಲ್ಲವೂ ಕೂಡ ಒಟ್ಟಿಗೆ ಸೇರಿ ಒಳಗಡೆ ಇರೋ ಅಂಥ ಇದನ್ನು ತಿಂತಾ ಹೋಗುತ್ತೆ. ಹಾಗಾಗಿ ಈಗ ನೀವು ನೋಡ್ತಾ ಇದ್ದೀರಿ, ಇಲ್ಲಿ ಇದೆಲ್ಲ ತಿಂದಿರೋದು ಫುಲ್ಲು. ಇದನ್ನು ಸರಿ ಮಾಡಬೇಕಾದ್ರೆ ನಾವೇನು ಮಾಡಬೇಕು ಅಂತಂದರೆ, ಒಂದು ಇನ್ಸೆಕ್ಟಿಸೈಡನ್ನು ಉಪಯೋಗಿಸಿ ಅದ್ರ ಜೊತೆಗೆ ಒಂದು ಫಂಜಿಸೈಡ್ ಎರಡನ್ನು ನಾವು ಕಂಬೈನ್ ಮಾಡಿ ಇದಕ್ಕೆ ಕೊಟ್ಟಾಗ ಆ ದುಂಬಿಗಳೆಲ್ಲ ಸತ್ತಿದ್ದಾವೆ. ಅದಾದ ನಂತರ ಆ ಡಿಸೀಸ್ ಏನು ರೋಗ ಶಿಲೀಂಧ್ರ ಏನು ಬಂದಿದೆ, ಆ ಶಿಲೀಂಧ್ರನೂ ಕೂಡ ಬ್ಲೈಟೆಕ್ಸನ್ನು ಉಪಯೋಗಿಸೋದ್ರಿಂದ ಬ್ಲೈಟೆಕ್ಸನ್ನು 3 ಗ್ರಾಮ್ನ 1 ಲೀಟ್ರ್ ನೀರಿಗೆ ಹಾಕ್ಕೊಂಡು ಇಲ್ಲಿ ಸ್ಪ್ರೇ ಕೊಟ್ಟಾಗ ಅದರಿಂದ ಏನಾಗುತ್ತೆ ಅಂದರೆ ರೋಗ ಎಲ್ಲ ಕ್ಲಿಯರ್ ಆಗಿದೆ ಮತ್ತು ದುಂಬಿಯಿಂದ ಫ್ರೀ ಆಗಿದೆ. ಇವಾಗ ನೀವು ನೋಡ್ತಾ ಇದ್ದೀರಿ, ಈ ಒಂದು ಮರ ನಾವು ಏನು ಒಂದು ಟ್ರೀಟ್ಮೆಂಟನ್ನು ಕೊಟ್ಟಿದ್ದೀವಿ, ಆ ಟ್ರೀಟ್ಮೆಂಟ್ ಕೊಟ್ಟಿರೋದ್ರಿಂದ ಈ ಮರ ಈಗ ನಾವು ಉಳ್ಕೊಂಡಿದೆ. ಈಗ ನೀವು ನೋಡ್ತಾ ಇದ್ದೀರಿ, ಈ ಮರಕ್ಕೆ ಬೇರೆ ಬೇರೆ ಕಡೆಯಿಂದ ಬೇರು ಬರ್ತಾ ಇದೆ. ಯಾಕೆಂದರೆ ಅಲ್ಲಿ ಏನು ಸಪೋರ್ಟ್ ಕಡಿಮೆ ಆಗಿದೆ, ಈ ಸಪೋರ್ಟನ್ನು ಸರಿದೂಗಿಸ್ಕೊಳ್ಳೋಕ್ಕೋಸ್ಕರ ಅದೇನು ಮಾಡ್ತಿರ್ತದೆ ಅಂದರೆ ಎಲ್ಲ ಕಡೆ ಬೇರನ್ನು ಬಿಟ್ಟು ಸ್ಟ್ರಾಂಗ್ ಆಗಲಿಕ್ಕೆ ಪ್ರಯತ್ನ ಪಡುತ್ತೆ. ಈಗ ಇದಕ್ಕೆ ನಾವೇನು ಮಾಡ್ಬೋದು ಅಂದರೆ, ಮುಂದಕ್ಕೆ ಇನ್ನೂ ಮುಂದುವರೆದ್ರೆ ಈ ಸಿಮೆಂಟನ್ನೆಲ್ಲ ಚೆನ್ನಾಗಿ ಕಲಸಿ ಇದ್ರ ಮುಂದೆ ಇದ್ರೊಳಗಡೆ ಎಲ್ಲ ಪ್ಯಾಕ್ ಮಾಡಿದಾಗ ಇದಕ್ಕೆ ಮರಕ್ಕೆ ಫುಲ್ ಸಪೋರ್ಟ್ ಸಿಗುತ್ತೆ. ಇದು ಯಾವುದೇ ರೀತಿಯಲ್ಲಿ ಮುರಿದೋಗೋ ಚಾನ್ಸಸ್ಸು ಇರೋದಿಲ್ಲ. ಈ ಥರ ಒಂದು ಟ್ರೀಟ್ಮೆಂಟ್ ಕೊಟ್ಬಿಟ್ಟು ಇದನ್ನು ಕಾಪಾಡ್ಕೋಬೋದು ಅಂತ ಹೇಳ್ತಾ ನಮ್ಗೆಲ್ರಿಗೂ ನಮಸ್ಕಾರ.